ವಿಜಯಪುರ ಹೋಬಳಿಯ ಬಿಜ್ಜವಾರ ಗ್ರಾಮದಲ್ಲಿ ಬಿಜೆಪಿ ತಾಲೂಕು ಘಟಕದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಬಿಜ್ಜವಾರ ಮಹಾಶಕ್ತಿ ಕೇಂದ್ರದ ವಿಶೇಷ ಮಹಾಸಭೆಯಲ್ಲಿ ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ತಾಲೂಕು ಬಿಜೆಪಿ ಅಧ್ಯಕ್ಷರಾದ ನೀಲೇರಿ ಅಂಬರೀಶ್ ಗೌಡ ನೂತನ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ವಿತರಿಸಿ ಶುಭ ಹಾರೈಸಿದರು. ನೂತನ ಪದಾಧಿಕಾರಿಗಳು ಬಿಜ್ಜವಾರ ಮಹಾಶಕ್ತಿ ಕೇಂದ್ರಕ್ಕೆ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಪಿ.ಎಂ. ಚಂದ್ರು ಪುರ ಗ್ರಾಮ, ಉಪಾಧ್ಯಕ್ಷರಾಗಿ ರಾಮಣ್ಣ ಹಾರೋಹಳ್ಳಿ, ಗೋಪಾಲ್ ಗಡ್ಡನಾಯಕನಹಳ್ಳಿ, ಸುರೇಶ್ ಸಿ. ಎನ್ ವೆಂಕಟಗಿರಿ ಕೋಟೆ, ಮಹೇಶ್ ಹೊಸೂರು, ಪ್ರಧಾನ ಕಾರ್ಯದರ್ಶಿಗಳಾಗಿ ಸಿ. ಆರ್. ನವೀನ್ ಕುಮಾರ್ ಚಿಕ್ಕಮರಳಿ, ಕಾರ್ಯದರ್ಶಿಗಳು ಮಂಜುನಾಥ್ ಕೊಮ್ಮಸಂದ್ರ, ಎನ್. ಎಂ. ಆಂಜನಪ್ಪ ಎಲೆಯೂರು, ಜಯಣ್ಣ ಬುಳ್ಳಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ದೇವನಹಳ್ಳಿ ತಾಲೂಕು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅನಿಲ್, ಮಾಜಿ ಶಾಸಕರಾದ ಜಿ. ಚಂದ್ರಣ್ಣ, ಜಿಲ್ಲಾ ಎಸ್.ಸಿ. ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಿ ರಾಜಪ್ಪ, ಗೊಡ್ಡುಮುದ್ದೇನಹಳ್ಳಿ ಗ್ರಾ. ಪಂ. ಮಾಜಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಜಗದೀಶ್ ಹಾಗೂ ಮುಖಂಡರಾದ ತ್ಯಾಗರಾಜ್, ಮರಿತಮ್ಮಣ್ಣ, ಬಿದಲೂರು ತಮ್ಮಯ್ಯ, ಲಕ್ಷ್ಮಣ್, ಮಹಿಳಾ ಮೋರ್ಚಾ ಕಾರ್ಯದರ್ಶಿ ಯಶೋದಮ್ಮ, ಭಾಗ್ಯಮ್ಮ, ಪ್ರೇಮ ಮತ್ತಿತರರು ಹಾಜರಿದ್ದರು.
ಈ ಭಾಗದ ಹಿರಿಯರು, ನನ್ನ ಮಾರ್ಗದರ್ಶಕರು ಆಗಿರುವಂಥ ನಾರಾಯಣಸ್ವಾಮಣ್ಣವರೇ, ಮರಿತಮ್ಮಣ್ಣವರೇ, ತಮ್ಮಣ್ಣವರೇ ಮತ್ತು ಆರ್ಪಕ್ಕನವರೇ, ನಮ್ಮ ದೇವನಹಳ್ಳಿ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅನಿಲ್ ಅವರೇ, ಇಲ್ಲೇ ಇರುವಂಥ ನಮ್ಮ ಸುಬ್ರಹ್ಮಣ್ಯನವರೇ, ನಮ್ಮ ತ್ಯಾಗಣ್ಣವರೇ, ನವೀನಣ್ಣವರೇ ಮತ್ತು ಜಗದೀಶ್ ಅವರೇ.